ಸೊ ಯಾಕೆ ಕಿವಿ ಚುಚ್ಚಿದ್ರು? ಅದು ಆಕ್ಯುಪಂಚರ್ ಅಂತಾರೆ. ಆ ಹಳ್ಳಿಗಳ ಕಡೆ ಈ ಯಾರೋ ಸಿದ್ಧಿ ಜನಾಂಗದವರು ಅಥವಾ ಕಾಡು ಜನರು ನೋಡಿ ಇಲ್ಲೆಲ್ಲ ಚುಚ್ಕೊಂಡಿರ್ತಾರೆ. ಈ ಕಡೆಯಿಂದ ಇಲ್ಲಿವರೆಗೂ ಸುಮಾರು ಒಂದು ಇಪ್ಪತ್ತು ತೂತುಗಳಿರ್ತವೆ. ಸೊ ಅಲ್ಲೆಲ್ಲ ಚುಚ್ಚಿ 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 ಇದು ಮಾಡಿರ್ತಾರೆ. ಏನೇನೋ ಅವರು ಪುಕ್ಕ, ಅದು ಮೂಳೆ ಅವು ಇವೆಲ್ಲ ಸಿಗಿಸ್ಕೊಂಡಿರ್ತಾರೆ. ಬಟ್ ಇಲ್ಲಿ ಎಲ್ಲ ಚಿನ್ನದ್ದು ಅವು ಇವು ಹಾಕೊಳ್ತಾರೆ. ಇದೆಲ್ಲ ಕೂಡ ಆಕ್ಯುಪಂಚರ್. ಆಕ್ಯುಪಂಚರ್ ಅಂದ್ರೆ ಕೆಲವೊಂದು ಜಾಗದಲ್ಲಿ ಮೂಗು ಚುಚ್ಚೋದ್ರಿಂದ, ಇದು ಚುಚ್ಚೋದ್ರಿಂದ ಆ ರೀತಿಯೆಲ್ಲ ಅದ್ಭುತವಾದಂತಹ ಎನರ್ಜಿ ಪಾಯಿಂಟ್ಗಳು, ಅದನ್ನ ಮೆರಿಡಿಯನ್ ಪಾಯಿಂಟ್ಸ್ ಅಂತ ಹೇಳ್ತಾರೆ. ಆ ಮೆರಿಡಿಯನ್ ಪಾಯಿಂಟ್ಸ್ಗಳನ್ನ ನಾವು ಟಚ್ ಮಾಡಿದಾಗ, ತೂತು ಮಾಡಿದಾಗ, ಸೂಜಿಲಿ ಚುಚ್ಚಿದಾಗ ದೇಹದಲ್ಲಿ ಕೆಲವೊಂದು ಕರೆಂಟ್ ಪಾಸ್ ಆಗುತ್ತೆ, ಎನರ್ಜಿ ಪಾಸ್ ಆಗುತ್ತೆ. ಆದ್ರಿಂದ ಈಗ ಅದನ್ನ ಶೈಲಿಗಳಾಗಿ ಮಾಡ್ಕೊಂಬಿಟ್ಟವ್ರೆ. ಇಲ್ಲೆಲ್ಲ ಚುಚ್ಚಿಸ್ಕೊತಾರೆ, ಇಲ್ಲಿ ಚುಚ್ಚಿಸ್ಕೊತಾರೆ, ಇಲ್ಲಿ ಸೆಂಟ್ರಲ್ ಚುಚ್ಚಿಸ್ಕೊತಾರೆ, ಇಲ್ಲಿ ತುಟಿ ಈ ಕೆಳಗಡೆ ಇಲ್ಲಿ ಚುಚ್ಚಿಸ್ಕೊತಾರೆ, <laughs> ಕೆಲವರೆಲ್ಲ ಈ ನಿಪ್ಪಲ್ಗಳಲ್ಲಿ ಚುಚ್ಚಿಸ್ಕೊತಾರೆ, ಹೊಕ್ಕಳಲ್ಲಿ ಚುಚ್ಚಿಸ್ಕೊತಾರೆ, ಇನ್ನು ಎಲ್ಲೆಲ್ಲೋ ಇಷ್ಟ ಬಂದಿದ್ದ ಜಾಗದಲ್ಲೆಲ್ಲ ಚುಚ್ಚಿಸ್ಕೊತಾರೆ. ಬಟ್ ಅದೆಲ್ಲ ಶೋಕಿಲಾಲ್ರು ಅಷ್ಟೇ, ಏನೋ ಮಾಡ್ತಾರೆ, ಮಾಡ್ಲಿ. ಬಟ್ ಹಿರಿಯರು ಏನೇನು ಹೇಳಿದ್ದಾರೆ ಅವ್ರಿಗೆ ಅರಿವಿಲ್ಲದೇನೆ ಎಲ್ಲರಿಗೂ ಅನುಕೂಲ ಆಗಲಿ ಅಂತ ಕೆಲವೊಂದು ಆಚರಣೆಗಳನ್ನ ತಂದಿದ್ದಾರೆ. ಆ ಆಚರಣೆಗಳ ಹಿನ್ನೆಲೆಯನ್ನ ನಾವು ವಿದ್ಯಾವಂತರಾಗಿ ವೈಜ್ಞಾನಿಕವಾದ ದೃಷ್ಟಿಕೋನದಿಂದ ನೋಡಿದಾಗ ಅಲ್ಲಿ ನಮಗೆ ಕೆಲವೊಂದು ಪ್ರಶ್ನೆಗೆ ಉತ್ತರಗಳು ಸಿಗ್ತವೆ. ವಿಜ್ಞಾನನ ಯಾಕೆ ಅಳವಡಿಸ್ಕೊಳ್ಳಿ ಅಂತ ಇದ್ದೀನಿ ಅಂದ್ರೆ, ವಿಜ್ಞಾನ ಅಂದ್ರೆ ಬಹಳ ಸ್ಪಷ್ಟತೆ, clarity, hundred percent clarity. Two plus two is equal to four ಅಂದಂಗೆ ಅದು ಪೂರ್ತಿ ಪ್ರೂಫ್ ಇರ್ಬೇಕು. ಪ್ರೂಫ್ ಇದ್ರೆ ಮಾತ್ರ ವಿಜ್ಞಾನ ಒಪ್ಪುತ್ತೆ, ಪ್ರೂಫ್ ಇಲ್ಲ ಅಂದ್ರೆ ಒಪ್ಪೋದಿಲ್ಲ. ಆದ್ರಿಂದ ಆ ಪ್ರೂಫ್ ಇಟ್ಕೊಂಡು ಆ, ನಾವು ಕೂಡ ಜೀವನವನ್ನು ನಡೆಸಬಹುದು. ಅದಕ್ಕೆ ಇದನ್ನೆಲ್ಲ ಹಳೆದನ್ನೆಲ್ಲ ನೋಡ್ಕೊಳ್ಬಹುದು.